ಇನ್ನು ಇಷ್ಟು ಕೌಶಲ್ಯಗಳನ್ನ ಹೇಳ್ಕೊಟ್ರಿ, ಅದ್ಭುತವಾಗಿರುವಂತಹ ಒಂದು ಮಾತುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ನಾನು ಇವತ್ತು ಕಲ್ತಿರುವಂಥದ್ದು ಸಾಕಷ್ಟು ಇದೆ, ನಾವು ಹೇಗೆ ನಮ್ಮ ಮಾತನ್ನ ಇಂಪ್ರೂವ್ ಮಾಡ್ಕೋಬೇಕು, ಜನರೊಟ್ಟಿಗೆ ಹೇಗೆ ಸಂವಹನ ಮಾಡಬೇಕು ಅಂತ. ಇನ್ನು ಎಲ್ಲರಲ್ಲೂ ಒಂದು ಕ್ವಶನ್ ಬರೋದೇನು ಅಂತ ಹೇಳಿದ್ರೆ, ಮಾತಾಡ್ಬೇಕು ಅಂತ ಹೋದಾಗ ಅಥವಾ ಸ್ಟೇಜ್ ಮೇಲೆ ಹೋದಾಗ ಕಾನ್ಶಿಯಸ್ ಆಗ್ಬಿಡ್ತೀವಿ, ಮರ್ತು ಹೋಗ್ಬಿಡುತ್ತೆ. ಸೊ ಹೇಗೆ ಈ ಮರವನ್ನ ಹೋಗ್ಲಾಡ್ಸೋದು ಹೇಗೆ, ನಮ್ ಪ್ರಿಪೇರ್ ಆಗಿರೋದ the best ಕೊಡೋದು ಹೇಗೆ ಅಂತ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ.
ಹ್ಮ್
ಈ ಸಮಸ್ಯೆಯನ್ನು ನಾನು ಕೂಡ ಎದುರಿಸಿದ್ದೇನೆ.
ಹ್ಮ್
ಇವತ್ತಿನವರೆಗೆ ನಲವತ್ತೆರಡು ವರ್ಷಗಳಲ್ಲಿ ಬಹುಶಃ ನಾನು ಒಂದು ಕೋಟಿ ಗಂಟೆಗಳನ್ನು ಮಾತಾಡಿರ್ಬೋದು, ನನಗೆ ಗೊತ್ತಿಲ್ಲ, ಲೆಕ್ಕ ಹಾಕಿ ನೋಡ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಕೆಲವೊಮ್ಮೆ ಸ್ಟೇಜಿಗೆ ಹೋದಾಗ ನಾನು ಏನು ಮಾತಾಡಬೇಕು ಅಂತ ಸಂಪೂರ್ಣವಾಗಿ ಮರ್ತು ಹೋಗುತ್ತೆ.
ಹ್ಮ್ ಹೌದು.
ಮತ್ತು ನಾವು ಇಂತಹ ಮಾತುಗಳನ್ನು ಮಾತಾಡಬೇಕು ಅಂತ ಒಂದು ಹೈಲೈಟ್ ಅಂತ ಒಂದು ಸಣ್ಣ ಪೇಪರ್ ರೆಡಿ ಮಾಡಿರ್ತೇವೆ.
ಹ್ಮ್
ಎಷ್ಟು ಹುಡುಕಿದ್ರೂ ಆ ಪೇಪರ್ ಸಿಕ್ಕೋದಿಲ್ಲ.
ಹ್ಮ್ ಹೌದು.
ಗಡಿಬಿಡಿಯಲ್ಲಿ ಎಡಗಡೆ ಹಾಕ್ತೀವಿ ಕೈ ಅಲ್ಲಿಲ್ಲ, ಬಲಗಡೆ ಪಾಕೆಟಲ್ಲಿ ಹಾಕ್ತೀವಿ ಅಲ್ಲಿಲ್ಲ, ಇಲ್ಲ ಹಾಕ್ತೀವಿ ಎಲ್ಲ ಕಡೆ ಇಲ್ಲ.
ಹ್ಮ್ ಹ್ಮ್
ಬೆವರು ಬರ್ಲಿಕ್ಕೆ ಶುರು ಆಗ್ಬಿಡ್ತದೆ. ಜನ ಕೂತಿದ್ದಾರೆ, ಮುಂದಿನ ವಾಕ್ಯ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ. ಕರೆಕ್ಟ್.
ಸ್ಪೆಷಲಿ ಏನಾದರೂ ಹೊಸ ಟಾಪಿಕ್ ಮಾತಾಡಬೇಕಾದ್ರೆ ಮತ್ತು ಹೊಸದಾದ ಭಾಷೆಯಲ್ಲಿ ಮಾತಾಡಬೇಕಾದ್ರೆ ಕೆಲವೊಮ್ಮೆ ಏನು ಹೇಳ್ತಾರೆ ನಮಗೆ, ಸರ್ ನೀವು ಹಿಂದಿಲಿ ಮಾತಾಡಿ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಇನ್ನು ಕೆಲವು ಸತಿ ಏನು ಮಾಡ್ತಾರೆ, ಯಾವುದೋ ಪೆಕ್ಯೂಲಿಯರ್ ಟಾಪಿಕ್ ಕೊಟ್ಬಿಡ್ತಾರೆ, ಭಾಳ ಕಷ್ಟ ಆಗ್ಬಿಡ್ತದೆ ಮಾತಾಡಲಿಕ್ಕೆ.
ಹ್ಮ್ ಹ್ಮ್
ಈಗ ನಿಮ್ಮ ಭಾಷಣವನ್ನು ಮರೆಯದೇ ಇರಲಿಕ್ಕೆ ಏನು ಮಾಡಬೇಕು?
ಹ್ಮ್
ಅದರಲ್ಲಿ ಎರಡಿದೆ, ಒಂದು ಇನ್ಸೈಡ್ ಸ್ಟಿಮ್ಯುಲಸ್ ಮತ್ತೊಂದು ಔಟ್ಸೈಡ್ ಸ್ಟಿಮ್ಯುಲಸ್.
ಹ್ಮ್
ಇನ್ಸೈಡ್ ಸ್ಟಿಮ್ಯುಲಸ್ ಅಂತಂದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಜೋಡಿಸ್ಕೊಳ್ಳೋದು ಎಲ್ಲವನ್ನು, ಆಯ್ತಲ್ಲ, ಜೋಡಿಸ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಔಟ್ಸೈಡ್ ಸ್ಟಿಮ್ಯುಲಸ್ ಅಂತಂದರೆ ನೀವು ಒಂದು ಇಂಟ್ರೆಸ್ಟಿಂಗ್ ಸಿಚುವೇಶನ್ ಹೇಳ್ತೀನಿ ಔಟ್ಸೈಡ್ ಸ್ಟಿಮ್ಯುಲಸ್ನಲ್ಲಿ. ಈ ಈ ಒಂದು ವಿಚಾರವನ್ನು ನೀವು ತಿಳ್ಕೊಂಬಿಟ್ರೆ ಮುಂದಿನ ದಿನಗಳಲ್ಲಿ ಭಾಷಣ ಮಾಡಲಿಕ್ಕೆ ಏನೂ ಕಷ್ಟ ಆಗಲ್ಲ.
ಓಕೆ.
ಇದಕ್ಕೆ ನಾನು ಲಿಂಕಿಂಗ್ ಸ್ಪೀಚ್ ಅಂತ ಕರಿತೇನೆ.
ಹ್ಮ್ ಹ್ಮ್
ಉದಾಹರಣೆಗೆ ನಾನು ಒಬ್ಬ ಭಾಷಣಕಾರ, ಸ್ಟೇಜ್ಗೆ ಹೋಗಿದ್ದೀನಿ, ಅದೇನೋ ಪಟ್ಟಿ ಬರ್ಕೊಂಬಂದಿದ್ದೀನಿ, ಸಡನ್ ಏನೂ ನೆನಪಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಏನು ಮಾಡ್ಬೋದು? ಲಿಂಕಿಂಗ್ ಸ್ಪೀಚ್ ಅಂತ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಲಿಂಕಿಂಗ್ ಸ್ಪೀಚನ್ನು ಪರ್ಮನೆಂಟ್ ಮಾಡಬಾರ್ದು, ಮಧ್ಯದಲ್ಲಿ ಎಲ್ಲರೂ ಟ್ರ್ಯಾಕಿಗೆ ಬರ್ಬೇಕು. ಮತ್ತೆ ಇದು ಟ್ರ್ಯಾಕಿಗೆ ಬರುವವರೆಗೂ ನಿಮ್ಮ ಬಾಯಲ್ಲಿ ಬರುವಂಥದ್ದು.
ಹ್ಮ್ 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 ಹ್ಮ್
ಉದಾಹರಣೆಗೆ ನಾನು ಇಂಗ್ಲೀಷಲ್ಲಿ ಹೇಳ್ಬಿಡ್ತೀನಿ, ಯಾಕಂದರೆ ಕನ್ನಡದಲ್ಲಿ ಸ್ವಲ್ಪ ಕಷ್ಟ.
ಹಾ ಹ್ಮ್
India is a great country, ಯಾವಾಗ ಬೇಕಾದ್ರೆ ಹೇಳ್ಬೋದಾ?
ಹೌದು.
India is a great country.
Hmm
India is a great country because Mahatma Gandhi was born. Mahatma Gandhi was born in Porbandar, Gujarat. Gujarat is very famous for handicrafts. Handicrafts, if I am thinking, Australia is extremely famous. I am talking about Australia, they are also very famous with cricket. The moment I think of cricket, I think of Sachin Tendulkar, Virat Kohli. Virat Kohli is the greatest human being because the other day he donated two crores to the Anathashram. ನೋಡಿ ಹೆಂಗೆ ಹೋದೆ ನೋಡಿ.
ಜನ ಕ್ಲಾಪ್ ಹೊಡಿತಾರೆ, ಏನು ಮಾತಾಡ್ತಾರೆ, ಎಷ್ಟು ನಾಲೆಜ್ ಇದೆ ಅಂತ. ಅಂದರೆ ಇದನ್ನು ಪರ್ಮನೆಂಟ್ ಮಾಡಬಾರ್ದು, ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರಬೇಕು ಟಾಪಿಕ್ ಏನು ಅಂತ, ಅಲ್ಲಿ ಬರ್ಬೇಕು. ಮತ್ತೆ ಇದು ನಿಮಗೆ ಇನ್ ಬಿಟ್ವೀನ್ ಫಿಲಪ್ ಹೇಳಿದ್ದು ನಾನು.
ಓ.
ಲಿಂಕಿಂಗ್ ಸ್ಪೀಚ್ ಅಂದ್ರೆ ಏನು ನೋಡಿ ಹೇಳಿದೆ.
ಹ್ಮ್.
ಫಸ್ಟ್ ಏನು ಹೇಳಿದೆ, India is a great country because Mahatma Gandhi was born.
hmm. Hmm.
Mahatma Gandhi was born in Porbandar, ನೆನಪಾಯ್ತು.
hmm. ಹ್ಮ್.
Porbandar is in Gujarat, ನೆನಪಾಯ್ತು.
ಹ್ಮ್.
ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸು, ಹ್ಯಾಂಡಿಕ್ರಾಫ್ಟ್ಸಿಂದ ಆಸ್ಟ್ರೇಲಿಯಾಕ್ಕೆ ಹೋದೆ.
ಹ್ಮ್.
ಆಸ್ಟ್ರೇಲಿಯಾದಲ್ಲಿ ಕ್ರಿಕೆಟು, ಕ್ರಿಕೆಟ್ ಬಂದಮೇಲೆ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ.
ಹ್ಮ್. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ. ಹ್ಮ್.
ವಿರಾಟ್ ಕೊಹ್ಲಿ ಮೊನ್ನೆ ಡೊನೇಷನ್ ಕೊಟ್ಟಿದ್ದಾನೆ, ಒಂದು ಎಷ್ಟು ಹತ್ತು ಸೆಂಟೆನ್ಸ್ ಅವ್ರು ಆಯ್ತಲ್ಲ.
ಹ್ಮ್.
ಈಗ ಜನ ಅಯ್ಯೋ ಇವ್ರಿಗೆ ಮರ್ತೋಯ್ತು ಅಂತ ಹೇಳಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಲ್ಲಿಂದ ನೀವು ಬರಬೇಕು ಟಾಪಿಗೆ. ನಾವು I am talking about stress management because Virat Kohli is an expert in stress management ಅಂತ ಬಂದ್ಬಿಡಿ.
ಹ್ಮ್.
ಪಾಲಿಟಿಷಿಯನ್ಗಳು ಇದೇ ಮಾಡೋದು. ನೀವು ನೋಡಿರ್ಬೇಕು, ಈ ರಾಜಕೀಯದವ್ರು ಹೆಂಗೆ ಮಾತಾಡ್ತಾರಪ್ಪ ಇಷ್ಟು ಅಂತ ಎಲ್ಲ ಇದೇ ಥರನೇ ತೆಗೆದು ನೋಡಿ, ನೀವು ಕೂತ್ಕೊಂಡು ನೋಡಿ, ಒಂದರಿಂದ ಒಂದು, ಒಂದರಿಂದ ಒಂದು ಕನೆಕ್ಷನ್. ನಾವು ಶರಾವತಿ ಡ್ಯಾಮನ್ನು ಕಟ್ಟಿದ್ದೆವು, ಡ್ಯಾಮ್ ಅಂದರೆ ನೆನಪಾಗುತ್ತೆ ಲಕ್ಕವಳ್ಳಿ ಡ್ಯಾಮು, ಲಕ್ಕವಳ್ಳಿಯಲ್ಲಿ ತರಕಾರಿ ಚೆನ್ನಾಗಿ ಬೆಳೀತೆ, ಹಿಂಗೆ ಹೋಗ್ತಾ ಇರ್ತಾನೆ ಅವನು.
ಹ್ಮ್.
ನೀವು ತಿಳ್ಕೊತೀರ ಏನು ನಾಲೆಜ್ ಇದೆ ಅಂತ.
ಹೌದು. ಹ್ಮ್.
ಇದಕ್ಕೆ ಹೇಳೋದು ಮರ್ತೋದಾಗ ಮಾಡಬೇಕಾದ ಫಸ್ಟ್ ಏಡ್ ಇದು.
ಓಕೆ.
ಇದನ್ನು ಪರ್ಮನೆಂಟ್ ಮಾಡಿ ಆಮೇಲೆ ಎಲ್ಲರೂ ಹೋಗಿ ಆಮೇಲೆ ಲಾಸ್ಟಿಗೆ ಇನ್ನೊಂದು ತಿಳ್ಕೊಳ್ಬೇಕು ನೀವು, ಯಾವುದೇ ಸಮಾರಂಭಕ್ಕೆ ಹೋದರೂ ಅಲ್ಲಿ ಐನೂರು ಜನ ಇದ್ದರೆ ಸಾವಿರ ಚಪ್ಪಲಿ ಇದ್ದಾವೆ, ಹೊಡಿತಾರೆ ಬಂದು ಜನ
ಹ್ಮ್. ಹಾ. ಹಾ. <laughs> ಹಾ.
ಅಲ್ವಾ? ಹುಷಾರಾಗಿರ್ಬೇಕು.
ಹೌದು ಹೌದು.
ಮತ್ತೆ ಟೊಮ್ಯಾಟೊ, ಕೊಳೆತ ಮೊಟ್ಟೆಗಳು ಎಲ್ಲ ಇರ್ತವೆ, ಅದರಿಂದ ಅದು ಯಾವುದು ಬೀಳಬಾರ್ದು ಅಂತಂದ್ರೆ ಸರಿಯಾಗಿ ಮಾತಾಡಬೇಕು.
ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಪದಗಳ ಬಳಕೆ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ, ಯಾವ್ದನ್ನ ಉಪಯೋಗಿಸ್ತೀವಿ ಯಾವ ಸಮಯಕ್ಕೆ ಅಂತ ಹೇಳಿದ್ರು. ಆ, ಈ ಕಾನ್ಶಿಯಸ್ ಆಗ್ಬಿಡ್ತೀವಲ್ಲ, ನೀವ್ ಹೇಳ್ದಾಗೆ ಆ, ನೆನಪಿರುತ್ತೆ ಅದು, ನನಗ್ ಮಾತಾಡ್ಬೇಕು ಅಂತ ಗೊತ್ತಿರುತ್ತೆ, ಆದ್ರೆ ನನಗೆ ಭಯದಿಂದ ಅಥವಾ ನನ್ಗೇನೋ ಮರ್ತೋಯ್ತು ಅನ್ನೋ ಗಾಬರಿಯಿಂದಾನೇ ಮರ್ತು ಹೋಗ್ಬಿಡ್ತೀವಿ. ಆ ಸಂದರ್ಭದಲ್ಲಿ ಹೇಗ್ ಮ್ಯಾನೇಜ್ ಮಾಡ್ಬೇಕು?
ಒಂದು ಹೇಳಿದೆ ಇನ್ಸೈಡ್ ಸ್ಟಿಮ್ಯುಲಸ್ ಅಂತಂದರೆ ನೀವು ಒಂದೊಂದು ಪಾಯಿಂಟ್ಗಳನ್ನು ಇಟ್ಕೊಂಡಿರ್ತೀರಿ.
ಹ್ಮ್. ಹ್ಮ್.
ಉದಾಹರಣೆ ಕೊಡ್ತಾ ಇದ್ದೀನಿ, Chinese had seldom impress European queens, ಒಂದು ಸ್ಟಿಮ್ಯುಲಸ್ ನೋಡಿ, ನಾನು ಮರ್ತೋಗೋದೇ ಇಲ್ಲ.
ಹಾ.
ಮೊದಲನೇದು ಕ್ಯೂರಿಯಾಸಿಟಿ ಮಾತಾಡಬೇಕು, ಎರಡನೇದು ಹ್ಯೂಮರ್ ಮಾತಾಡಬೇಕು, ಮೂರನೇ ಸ್ಟೋರಿ ಮಾತಾಡಬೇಕು. ಗೊತ್ತು, ನಾನೊಂದು ಫಾರ್ಮುಲಾ ಮಾಡಿ ಇಟ್ಕೊಂಡಿದ್ದೀನಿ.
ಕರೆಕ್ಟ್. ಕರೆಕ್ಟ್.
ಇದು ಒಂದು ಟೆಕ್ನಿಕ್ಕು.
ಹ್ಮ್.
ಇನ್ನೊಂದು ಟೆಕ್ನಿಕ್ಕು ಲಿಂಕಿಂಗು ಹೇಳ್ಕೊಟ್ಟೆ, ಆರಾಮು.
ಕರೆಕ್ಟ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವು ಇದು ಎಲ್ಲದಕ್ಕೂ ಒಂದೊಂದು ಫಾರ್ ನಾನು ಫಾರ್ಮುಲಾ ಮಾಡ್ಕೊಂಡೇ ಹೋಗೋದು.
ಹಾ.
ಯಾವುದು ಮಾತಾಡ್ಬೇಕಾದ್ರೂ ಫಾರ್ಮುಲಾ. ನನಗೆ ಎಷ್ಟು ಟೈಮ್ ಕಾನ್ಷಿಯಸ್ನೆಸ್ ಇದೆ ಅಂತಂದರೆ ಕರೆಕ್ಟ್ ಗೊತ್ತಾಗುತ್ತೆ, ಹತ್ತು ನಿಮಿಷನ, ಇಪ್ಪತ್ತು ನಿಮಿಷನ, ಮೂವತ್ತು ನಿಮಿಷನ.
ಹ್ಮ್.
ಇದು ಓವರ್ the years ಆಗಿರೋದು.
ಹ್ಮ್ ಹ್ಮ್. ಹ್ಮ್.
ಸರ್ ನೀವು ಹತ್ತು ನಿಮಿಷ ಮಾತಾಡಬೇಕು, ವಾಚೆ ಕೊಡಬೇಡಿ, ಹತ್ತು ನಿಮಿಷ ಕರೆಕ್ಟ್ ಮುಗಿಸ್ತೀನಿ ನಾನು.
ಹ್ಮ್. ಅಂದ್ರೆ ಇನ್ಸ್ಟಾ ಇನ್ಸೈಡ್ ನಾವು ಏನ್ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕು, ಔಟ್ಸೈಡ್ ಅಲ್ಲಿ ನಾವು ಈ ತರ ಒಂದು ಲಿಂಕಿಂಗ್ ಕೊಟ್ಕೊಂಡು ಮಾತಾಡ್ಬಿಟ್ರೆ ನೆನಪಾಗತ್ತೆ ಅಂತ.
Temporary
Temporary. Okay okay. Hmm.
Temporary
Next question next question ಏನಾದ್ರು ಕೇಳ ಸರ್, ಮುಗಿಸ್ಲಾ?
ಅಲ್ಲ, ನಾನೇ ಹೇಳ್ಬಿಡ್ತೇನೆ ಏನೇನು ಬಾಕಿ ಇದೆ ಅಂತ.
ಹಾ.
ಈಗ ನೀವು ಭಾಷಣವನ್ನು ಆರಂಭಿಸುವುದು ಹೇಗೆ, ಮತ್ತು ಎಲಿಮೆಂಟ್ಸ್ ಆಫ್ the speaker ಮರೆತು ಹೋದಾಗ ಏನು ಅಂತ ಕೇಳಿದ್ರು.
ಹೌದು. ಹೌದು. ಮಾಡ್ ಹೌದು.
ಇನ್ನೂ ಬೇಕಾದಷ್ಟು ವಿಷಯಗಳನ್ನು ಡಿಸ್ಕಸ್ ಮಾಡಲಿಕ್ಕೆ ಬಾಕಿ ಇದೆ.
ಹ್ಮ್ ಹ್ಮ್.
ಏನು ಅಂತಂದರೆ, ಭಾಷಣವನ್ನು ಮಾಡುವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಆದರೆ ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ?
ಹ್ಮ್ ಹ್ಮ್ ಹ್ಮ್
ಕರೆಂಟು ಹೋದರೆ, ಇದು ಮೈಕು ಕೈ ಕೊಟ್ಟರೆ, ಜನಗಳು ಎಲ್ಲ ಎದ್ದು ಹೋದರೆ, ಜಾಸ್ತಿ ಜನಗಳಿದ್ದು ಕುರ್ಚಿಗಳು ಇಲ್ಲದೇ ಇದ್ದರೆ, ಮಧ್ಯದಲ್ಲಿ ಒಬ್ಬ ಆಲ್ಕೋಹಾಲ್ ಪ್ರಿಯ ಬಂದ್ಬಿಟ್ಟು ಏನೇನೋ ಮಾತಾಡೋಕೆ ಶುರು ಮಾಡಿದ್ರೆ ಏನು ಮಾಡಬೇಕು?
ಹ್ಮ್ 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 ಹ್ಮ್
ಮತ್ತೆ ಯಾರೋ ಒಬ್ಬನೇ ನಿಮ್ಮನ್ನು ಆಗಾಗ ಎದ್ದು ನಿಂತು ಕ್ವಶನ್ಗಳನ್ನು ಕೇಳಿದ್ರೆ ಏನು ಮಾಡಬೇಕು?
ಕರೆಕ್ಟ್.
ಮತ್ತೆ ಅದಲ್ಲದೇ ಕೊನೆಯಲ್ಲಿ ಬಹಳ ಇಂಪಾರ್ಟೆಂಟ್ ಏನು ಅಂತಂದರೆ, ಭಾಷಣವನ್ನು ಕೊನೆಗಾಣಿಸುವುದು ಹೇಗೆ?
ಹ್ಮ್ ಹೌದು, ತುಂಬಾ ಇಂಪಾರ್ಟೆಂಟ್.
ನೋಡಿ, ಭಾಷಣದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ.
ಹ್ಮ್
ಒಮ್ಮೆ ನೀವು ಭಾಷಣವನ್ನು ಪ್ರಾರಂಭ ಮಾಡಿದ ಮೇಲೆ ನಿಲ್ಲಿಸುವ ಹಾಗಿಲ್ಲ, ಅದನ್ನು ಸುಂದರವಾಗಿ ಕೊನೆಗಾಣಿಸ್ಬೇಕಾಗತ್ತೆ.
ಹ್ಮ್
ಇದು ಹೇಗೆ ಅಂತಂದರೆ, ಏರೋಪ್ಲೇನ್ ಸ್ಟಾರ್ಟ್ ಆಗಿದೆ, ಲ್ಯಾಂಡಿಂಗ್ ಆಗಲೇಬೇಕು.
ಹ್ಮ್ ಹ್ಮ್
ಕಾರಾದರೆ ಸ್ಟಾಪ್ ಮಾಡ್ಬೋದು, ಏರೋಪ್ಲೇನ್ ಎಲ್ಲೂ ಸ್ಟಾಪ್ ಮಾಡಲಿಕ್ಕಾಗಲ್ಲ, ಲ್ಯಾಂಡೇ ಆಗಬೇಕು.
ಹೌದು.
ಆದ್ದರಿಂದ ಪ್ರಾರಂಭ ಮಾಡಿದ ಸ್ಪೀಚು ಲ್ಯಾಂಡ್ ಆಗಲೇಬೇಕು.
ಹ್ಮ್
ಮಧ್ಯದಲ್ಲಿ ನೀವೇನು ಮಾತಾಡಿದ್ದೀರಿ ಪ್ರಾಮುಖ್ಯ ಅಲ್ಲ, ನೀವು ಮೊದಲಿಗೆ ಏನು ಮಾತಾಡಿದ್ದೀರಿ, ಕೊನೆಯಲ್ಲಿ ಏನು ಮಾತಾಡಿದ್ದೀರಿ, ಅದು ನಿಮ್ಮ ಸಭೆಯಲ್ಲಿದ್ದವರ ಮನಸ್ಸಿನಲ್ಲಿ ರಿಂಗ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ನೀವು ಯಾವ ಥರ ಎಂಡ್ ಮಾಡಿದ್ದೀರಿ, ಜೀವನ ಪರ್ಯಂತರ ನಿಮ್ಮನ್ನು ನೆನ್ಪಿಟ್ಕೋತಾರೆ.
ಹ್ಮ್ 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 ಹ್ಮ್
ಉದಾಹರಣೆಗೆ, ನಿನ್ನೆ ಯಾವುದೋ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ.
ಹ್ಮ್
ಒಬ್ಬರು ಮಹಿಳೆ ಬಂದರು, ನಿಮ್ಮನ್ನು ಟಿ ವಿಯಲ್ಲಿ ನೋಡಿದ್ದೇನೆ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಯಾರೋ ಜಡ್ಜ್ ಹೆಂಡತಿ. ಏನು ಅಂತ ಕೇಳಿದೆ. ಇಪ್ಪತ್ತೈದು ವರ್ಷ ಕೆಳಗೆ ಅಂದರು. ಇಪ್ಪತ್ತೈದು ವರ್ಷದ ಕೆಳಗೆ ದೂರದರ್ಶನ ಅಂತಂದರು. ಏನು ಅಂತ ಕೇಳಿದೆ. ನೀವು ಕತ್ತೆ ಬಗ್ಗೆ ಕುದುರೆ ಬಗ್ಗೆ ಮಾತಾಡ್ತಾ ಇದ್ರಿ ಅಂತಂದರು. ಆಮೇಲೆ ನನ್ಗೆ ನೆನಪಾಯ್ತು, ನಾನು ಹೇಳಿದ್ದೆ, ಕತ್ತೆ ಒಂದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುತ್ತೆ, ದಿನದ ಇಪ್ಪತ್ನಾಲ್ಕು ಗಂಟೆ ಮತ್ತು ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಮಾಡುತ್ತೆ.
ಹಾ ಹಾ
ಆದರೆ ಕುದುರೆ ಕೆಲಸ ಮಾಡೋದು ಒಂದು ವಾರಕ್ಕೆ ಒಂದು ರೇಸು, ಬಾಕಿ ಸಮಯದಲ್ಲಿ ಮಾಲೀಸು. ಆ ಮಹಿಳೆ ಅದನ್ನು ನೆನ್ಪಿಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ? ಉದಾಹರಣೆ ಇತ್ತು, ಸ್ಟೋರಿ ಇತ್ತು.
ಹ್ಮ್ ಹ್ಮ್ ಓಕೆ.
ಆ ಮಕ್ಕಳನ್ನು ಹೇಗೆ ಸ್ಟಡಿ ಮಾಡಬೇಕು?
ಹ್ಮ್
ನಾನು ಹೇಳಿದ ಉದ್ದೇಶ ಏನು ಅಂತಂದರೆ, ಮಕ್ಕಳು ಕತ್ತೆ ಥರನೂ ಓದ್ಬೋದು, ಕುದುರೆ ಥರನೂ ಓದ್ಬೋದು.
ಕರೆಕ್ಟ್. ಹ್ಮ್
ಈ ರೀತಿ ನೀವು ಮಾತಾಡ್ಕೊಂಡು ಹೋಗ್ತೀನಿ ಅಂತಂದರೆ, ಕೊನೆಯಲ್ಲಿ ಈ ಥರ ಉದಾಹರಣೆಗಳನ್ನು ಕೊಡ್ತೀನಿ ಅಂತಂದರೆ ಜೀವನ ಪರ್ಯಂತರ ನಿಮ್ಮನ್ನು ನೆನ್ಪಿಟ್ಕೋತಾರೆ.
ಹ್ಮ್ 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 ಸೊ ಹಾಗಾಗಿ ಎಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆ ಸರ್, ಅಂದ್ರೆ ಈ ಸಂಚಿಕೆಗಳಲ್ಲಿ ಸಾಕಷ್ಟು ಒಂದು ಮುಖ್ಯವಾಗಿರುವಂಥ ಕೌಶಲ್ಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ತುಂಬಾನೇ ಹೆಲ್ಪ್ ಆಗುತ್ತೆ ಜನರಿಗೆ. ಯಾಕಂದ್ರೆ ಎಲ್ರಿಗೂ ಯಶಸ್ವಿ ಆಗ್ಬೇಕು ಅಂತ ಇಷ್ಟ ಇರುತ್ತೆ, ಅದರಲ್ಲಿ ಈ ರೀತಿಯಾದಂಥ ಕೌಶಲ್ಯಗಳನ್ನ ಬೆಳೆಸ್ಕೊಂಡ್ರೆ the best ಕೊಡ್ತಾರೆ ಎಲ್ರಿಗೂ ಅಂತ ಹೇಳ್ಬೋದು. ತುಂಬಾನೇ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.
ನಮಸ್ಕಾರ.
ನೋಡುದಲ್ಲ ವೀಕ್ಷಕರೇ, ಎಲ್ಲರೂ ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕು, ಗುರಿಯನ್ನ ಸಾಧಿಸಬೇಕು ಅನ್ನುವಂಥ ಒಂದು ಹಂಬಲ ಇದ್ದೇ ಇರುತ್ತೆ. ಹಾಗಿರುವಾಗ ಬರೀ ನಾವು ಮಾತಾಡೋದು ಹೇಗೆ ಅನ್ನುವಂಥ ಕೌಶಲ್ಯವನ್ನ ತಿಳ್ಕೊಂಡ್ಬಿಟ್ರೆ ಸಾಕು, ನಾವು ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗ್ತೀವಿ. ಈ ರೀತಿ ನಿಟ್ಟಿನಲ್ಲಿ ನಾವು ಸಾಕಷ್ಟು ಒಂದು ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.